ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ಆಶಿಸ್ತೇನೆ. ಇಂದು ನಾವು ಒಂದು ಮಹತ್ವಪೂರ್ಣ ಮಾತಿನ ಬಗ್ಗೆ ಮಾತನಾಡೋಣ. ಎಲ್ಲ ರೋಗಗಳ ಮೂಲ ನಮ್ಮ ಹೊಟ್ಟೆಯಲ್ಲೇ ಇರುತ್ತದೆ. ಇದು ಕೇವಲ ಆರೋಗ್ಯದ ವಿಷಯವಲ್ಲ, ಇದು ಶರೀರ ಮತ್ತು ಆತ್ಮದ ಒಂದು ದಾರಿಯಾಗಿರುವ ಸತ್ಯವಾಗಿದೆ. ಹೊಟ್ಟೆ ಸರಿಯಾಗಿಲ್ಲ ಎಂದರೆ ಶರೀರ ಕೆಲಸ ಮಾಡದು, ಮನಸ್ಸು ಸ್ಥಿರವಾಗುವುದಿಲ್ಲ. ಕೀಲು ನೋವು ಕೀಲು ನೋವು ಅಥವಾ ಗ್ಯಾಸು ದೀರ್ಘಕಾಲಿಕ ದೊಡ್ಡ ರೋಗಗಳಿಗೆ ಬಾಗಿಲು ತೋರಿಸಬಹುದು. ಹೊಟ್ಟೆ ಶುದ್ಧವಾಗಿದ್ದರೆ ಮಾತ್ರ ಶರೀರ ಶುದ್ಧವಾಗಿರುತ್ತದೆ. ಶರೀರ ಶುದ್ಧವಾಗಿದ್ದರೆ ಮನಸ್ಸು ಶುದ್ಧವಾಗುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ಆತ್ಮದ ದಿಕ್ಕಿಗೆ ನಮ್ಮೊಳಗಿನ ಶಕ್ತಿ ಹರಿಯುತ್ತದೆ. ಇದೇ ಸರಳ ನಂಬಿಕೆ. ಬಟ್ ಬಹುಪಾಲು ಜನರು ಈ ಅಂಶವನ್ನು ಮರೆತಿರುತ್ತಾರೆ. ಹೊಟ್ಟೆ ಕೇವಲ ಪಾಚನೆಯ ಅಂಗವಲ್ಲ, ಇದು ನಮ್ಮ ಶರೀರದ ಕೇಂದ್ರ ಬಿಂದುವಾಗಿದೆ. ಇಲ್ಲಿ ಶಕ್ತಿಯು ಉತ್ಪತ್ತಿಯಾಗುತ್ತದೆ. ಆಹಾರ ಪಚನೆಯಾಗಿದ ನಂತರ ಅದು ರಕ್ತದಲ್ಲಿ ಸೇರಿ ಎಲ್ಲ ಅಂಗಾಂಗಗಳಿಗೆ ಪೋಷಣೆಯಾಗಿ ಹರಡುತ್ತದೆ. ಅಂದರೆ ಅಪಚನ, ಗ್ಯಾಸ್, ಕಬ್ಜ್ ಇದ್ದರೆ ಶಕ್ತಿಯ ಹರಿವು ಸ್ಥಗಿತಗೊಳ್ಳುತ್ತದೆ, ಶರೀರ ದುರ್ಬಲವಾಗುತ್ತದೆ, ಮನಸ್ಸು ಚಂಚಲವಾಗುತ್ತದೆ, ನಕಾರಾತ್ಮಕತೆ ಆವರಿಸುತ್ತದೆ. ಅಹಿತಕರ ಆಹಾರ, ತಂಗಳನ್ನ, ಹೆಚ್ಚು ಬಾಡಿಸಿದ ಜಾಡಿಸಿದ ಆಹಾರ ನಮ್ಮ ಮನಸ್ಸಿನ ಶುದ್ಧತೆಯ ಮೇಲೆಯೂ ದುಷ್ಪ್ರಭಾವ ಬೀರುತ್ತದೆ. ಇಂತಹ ಆಹಾರದಿಂದ ಚಿಂತೆ, ಕೋಪ, ನಿರಾಶೆ ಮತ್ತು ಧ್ಯಾನದಲ್ಲಿಯ ಅಶಾಂತಿ ಬೆಳೆಯುತ್ತದೆ. ಇದಕ್ಕೆ ಬದಲಾಗಿ ಹಸಿ ತರಕಾರಿಗಳು, ಹಣ್ಣುಗಳು, ಸಾತ್ವಿಕ ಆಹಾರ ನಮಗೆ ಶಾಂತಿ ಮತ್ತು ಆತ್ಮ ಸಂಬಂಧಿತ ಸ್ಪಷ್ಟತೆಯನ್ನು ನೀಡುತ್ತವೆ. ಆಹಾರದ ವೇಳೆ ಮನಸ್ಸು ಶಾಂತವಾಗಿರಬೇಕು, ಏಕೆಂದರೆ ನಮ್ಮ ಚಿಂತನೆಗಳು ನೇರವಾಗಿ ಪಚನವನ್ನು ಪ್ರಭಾವಿಸುತ್ತವೆ. ಆತಂಕದೊಳಗಿನ ಆಹಾರ ಎಷ್ಟು ಉತ್ತಮವಾದರೂ ಶರೀರಕ್ಕೆ ಸರಿಯಾದ ಪೋಷಣೆಯನ್ನು ನೀಡುವುದಿಲ್ಲ. ಪಚನೆಯನ್ನು ಮಾಡಲು ಅಂದರೆ ಜೀರ್ಣಕ್ರಿಯೆಯನ್ನು ಮಾಡಲು ಆಗುವುದಿಲ್ಲ.
ಹೆಚ್ಚು ತಿನ್ನುವುದು ನಮ್ಮ ಶರೀರಕ್ಕೆ ಶ್ರೇಷ್ಠ ಶತ್ರು. ಬೇಕಾದಷ್ಟು ಮಾತ್ರ ತಿನ್ನೋದು, ಸ್ವಲ್ಪ ಹೊಟ್ಟೆ ಖಾಲಿ ಇಡುವುದು ದೀರ್ಘಕಾಲಿಕ ಶಕ್ತಿ ಮತ್ತು ಜಾಗೃತಿಗೆ ದಾರಿ ಮಾಡುತ್ತದೆ. ಹೆಚ್ಚು ತಿನ್ನುವುದರಿಂದ ಪಚನ ದುರ್ಬಲವಾಗುತ್ತದೆ, ಶರೀರ ಮಡ್ಡಿಯಾಗಿ ಮನಸ್ಸು ಗೊಂದಲದಿಂದ ತುಂಬುತ್ತದೆ. ಶರೀರ ಮತ್ತು ಆತ್ಮದ ತಾಳಮೇಳ ಇದು ನಮ್ಮ ಆಹಾರದ ಮೌಲ್ಯದಿಂದ ಆರಂಭವಾಗುತ್ತದೆ. ಹಗಲಿನಲ್ಲಿ ತಿನ್ನುವ ಆಹಾರ ಹಗಲಿನಲ್ಲಿ ತಿನ್ನುವ ಆಹಾರ ತಾಜಾ ಮತ್ತು ಸಾತ್ವಿಕವಾಗಿ ಇರಬೇಕು. ರಾತ್ರಿ ಆಹಾರ ಸರಳವಾಗಿರಬೇಕು. ಸಾಯಂಕಾಲದ ಹೊತ್ತಿಗೆ ಪೂರ್ತಿಯಾಗಿ ಮುಗಿಯಬೇಕು. ಏಕೆಂದರೆ ರಾತ್ರಿಯ ಪಚನಶಕ್ತಿ ಕಡಿಮೆ ಆಗುತ್ತದೆ. ತಡವಾಗಿ ಅಥವಾ ಭಾರವಾದ ಆಹಾರ ನಿದ್ರೆಗೂ ವಿಘ್ನವನ್ನುಂಟು ಮಾಡುತ್ತದೆ. ಉಪವಾಸ ಇದು ನಮ್ಮ ಆತ್ಮ ಶುದ್ಧೀಕರಣದ ಮಾರ್ಗ. ವಾರಕ್ಕೆ ಒಂದು ದಿನದ ಉಪವಾಸ ಕೇವಲ ಹಣ್ಣು ಅಥವಾ ನೀರಿನೊಂದಿಗೆ ಶರೀರವನ್ನು ವಿಶ್ರಾಂತಿಗೊಳಿಸುತ್ತದೆ, ಪಚನಶಕ್ತಿಗೆ ಪುನಶ್ಚೇತನ ನೀಡುತ್ತದೆ. ಇಂದ್ರಿಯಗಳು ಶಾಂತವಾಗುತ್ತವೆ, ಮನಸ್ಸು ಏಕಾಗ್ರಗೊಳ್ಳುತ್ತದೆ. ಈ ಎಲ್ಲ ಪ್ರಕ್ರಿಯೆ ಹೃದಯ ಸ್ಥಾನವೆಂದರೆ ಹೊಟ್ಟೆಯ ಶುದ್ಧತೆ. ದಿನದ ಆರಂಭದಲ್ಲಿ ಒಂದಷ್ಟು ಕಪಾಲಭಾತಿ ಅಥವಾ ಅಗ್ನಿಸಾರ ಅಥವಾ ಪ್ರಾಣಾಯಾಮ ಮಾಡಿ. ಈ ಯೋಗ ಕ್ರಿಯೆಗಳು ನಾಚಿಕೆ ಅಲ್ಲ, ಇವು ನಮ್ಮ ಶರೀರದ ಘನ ದೋಷಗಳನ್ನು ಹೊರಹಾಕುವ ಶಕ್ತಿಯಾಗಿದೆ. ಇವು ನಮ್ಮ ಮನಸ್ಸನ್ನು ಬೆಳಗಿಸುತ್ತವೆ, ಪವಿತ್ರಗೊಳಿಸುತ್ತವೆ. ಮನಸ್ಸು ಶುದ್ಧ ಆಹಾರ ಮತ್ತು ನಿಯಮಿತ ದಿನಚರ್ಯೆ ಇವೆಲ್ಲವೂ ಒಂದಕ್ಕೊಂದು ಸಂಬಂಧಿತವಾಗಿವೆ. ಇದನ್ನು ಇಂದಿನಿಂದಲೇ ಅನುಸರಿಸಿ. ಆಹಾರ ಸೇವಿಸುವ ಮುನ್ನ ಧನ್ಯವಾದ ಹೇಳಿ. ತಿನ್ನುವಾಗ ಮೊಬೈಲ್ ದೂರವಿಟ್ಟು ಸಂಪೂರ್ಣ ಪ್ರಜ್ಞೆಯಿಂದ ತಿನ್ನಿ. ಬಾಯಿಗೆ ತಿನ್ನುವ ಪ್ರತಿಯೊಂದು ತುತ್ತನ್ನು ಮೂವತ್ತು ಬಾರಿ ಅಗಿಯಿರಿ. ಸ್ವಾದ ಅಥವಾ ಸಂಭ್ರಮದಿಂದ ತಿನ್ನುವ ಬದಲು ಶ್ರದ್ಧೆಯಿಂದ ತಿನ್ನಿ.
ತಿಂಡಿಗೆ ನಂತರ ಧ್ಯಾನ, ಜಪ ಅಥವಾ ಪ್ರಾರ್ಥನೆಗೆ ಆಸನ ಹಾಕಿ. ಆಂತರಿಕ ಶಾಂತಿಯನ್ನು ಪ್ರಥಮ ಸ್ಥಾನಕ್ಕೆ ಇಡಿ. ಸ್ನೇಹಿತರೆ, ಇದು ನಿಮಗೆ ಉಪಯುಕ್ತವಾಗಿದೆ ಎಂದರೆ ಈ ಸಂದೇಶವನ್ನು ನಿಮ್ಮ ಗೆಳೆಯರು, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಕೆಳಗೆ ಕಾಮೆಂಟ್ ಮಾಡಿ, ನಿಮಗೆ ಹೆಚ್ಚು ಸ್ಪಷ್ಟವಾದ ಬಿಂದು ಯಾವುದು ಎಂಬುದನ್ನು ಹೇಳಿ. ನಿಮ್ಮ ಮಾತುಗಳು ಇನ್ನೊಬ್ಬರ ಜೀವನವನ್ನು ಬದಲಾಯಿಸಬಹುದು. ಈ ಪ್ರವಚನ ನಿಮ್ಮ ಹೃದಯವನ್ನು ತಟ್ಟಿದ್ರೆ, ನಿಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಕ್ಕೂ ಬದಲಾವಣೆ ತಂದಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಒಂದು ಸಣ್ಣ ಸಹಕಾರ, ಆದರೆ ಇದರಿಂದ ಅನೇಕರ ಬದುಕು ಬೆಳಗಬಹುದು. ಪ್ರತಿದಿನವೂ ಇಂತಹ ಶುದ್ಧ ಪ್ರೇರಣೆಯ ಮಾತುಗಳನ್ನು ನಿಮ್ಮ ಮನಸ್ಸಿಗೆ ತಲುಪಿಸಲು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಕಾರಣ, ಪ್ರತಿದಿನದ ಬೆಳಗಿನ ಮೊದಲ ಆಶೀರ್ವಾದ ನಿಮ್ಮ ಮೊಬೈಲ್ಗೆ ತಲುಪಬೇಕು. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಈ ಚಾನಲ್ಗೆ ಶಕ್ತಿ. ಧನ್ಯವಾದಗಳು. ಶುಭಮಸ್ತು.